Hi friends, welcome back to my channel. ಸ್ನೇಹಿತರೆ, ಎಲ್ಲಾದರೂ ಫಂಕ್ಷನ್ಗೆ ಹೋಗುವ 10ರಿಂದ 15 ನಿಮಿಷದ ಮುಂಚೆ ಈ ಫೇಸ್ ಪ್ಯಾಕನ್ನು ನಿಮ್ಮ ಮುಖಕ್ಕೆ ನೀವು ಹಚ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ನಿಮ್ಮ ಮುಖದ ಮೇಲೆ ಗ್ಲೋ ಬರುತ್ತೆ ಹಾಗೂ ಸ್ಕಿನ್ನು ಬ್ರೈಟ್ ಆಗುತ್ತೆ. ಡಲ್ ಆಗಿರುವಂತಹ ಮುಖದಲ್ಲಿ ಹೊಳಪು ಬರುತ್ತೆ. ಫಂಕ್ಷನ್ಗೆ ಹೋದಾಗ ಎಲ್ಲರೂ ಕೂಡ ನಿಮ್ಮನ್ನೇ ಗಮನಿಸ್ತಾರೆ. ಅಂತಹ ಅದ್ಭುತವಾದಂತಹ ಫೇಸ್ ಪ್ಯಾಕನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಫೇಸ್ ಪ್ಯಾಕನ್ನು ರೆಗ್ಯುಲರಾಗಿ ನೀವು ಬಳಸ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಅನ್ಯವನ ಆದರೆ ಅದು ಕೂಡ ಕ್ಲಿಯರ್ ಆಗುತ್ತೆ ಹಾಗೂ ಡಲ್ನೆಸ್ ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇದ್ದರೆ, ಪಿಗ್ಮೆಂಟೇಷನ್ ಇದ್ದರೆ, ಚಿಕ್ಕ ಚಿಕ್ಕ ಗುಳ್ಳೆಗಳು ಹಾಗೂ ಸ್ಪಾಟ್ಸ್ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ ಹಾಗೂ ನಿಮ್ಮ ಸ್ಕಿನ್ನಲ್ಲಿ ಯಾವಾಗಲೂ ಗ್ಲೋ ಬರುತ್ತೆ. ಹಾಗೆ ಸ್ಕಿನ್ ಕಾಂಪ್ಲೆಕ್ಷನು ಕೂಡ ಸರಿಯಾಗ್ತಾ ಬರುತ್ತೆ, ಬೆಟರ್ ಆಗುತ್ತೆ. ಬನ್ನಿ ಹಾಗಿದ್ರೆ ಈ ಫೇಸ್ ಪ್ಯಾಕನ್ನು ಯಾವ ರೀತಿ ತಯಾರಿಸೋದು ಅಂತ ನೋಡೋಣ. ಈ ಫೇಸ್ ಪ್ಯಾಕನ್ನು ತಯಾರಿಸಲಿಕ್ಕೆ 1 ಚಮಚದಷ್ಟು ಬೀಟ್ರೂಟ್ ಪುಡಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ನೀವು ಫ್ರೆಶ್ ಆಗಿರುವಂಥ ಬೀಟ್ರೂಟ್ ರಸನೂ ಕೂಡ ಬಳಕೆ ಮಾಡ್ಕೊಳ್ಬಹುದು. ನಂತರ 1 ಚಮಚದಷ್ಟು ಕಡಲೆ ಹಿಟ್ಟು ಬೇಕಾಗಿರುತ್ತೆ. ಕಡಲೆ ಹಿಟ್ಟು, ಬೀಟ್ರೂಟು ನಮ್ಮ ಸ್ಕಿನ್ನಿನ ಕಲರನ್ನು, ಕಾಂಪ್ಲೆಕ್ಷನನ್ನು ಚೇಂಜ್ ಮಾಡಲಿಕ್ಕೆ, ಡಲ್ಲಾಗಿರುವಂತಹ ಮುಖಕ್ಕೆ ಒಳ್ಳೆಯ ಗ್ಲೋ ಕೊಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಕೂಡ ತೆಗೆದುಕೊಳ್ಳೋಣ. ಅಕ್ಕಿ ಹಿಟ್ಟು ಕೂಡ ಸ್ಕಿನ್ನಿನ ಕಲರನ್ನು ಚೇಂಜ್ ಮಾಡಲಿಕ್ಕೆ ಹಾಗೂ ಸ್ಕಿನ್ನಿಗೆ ಹೊಳಪು ತರಿಸಲಿಕ್ಕೆ, ಕಾಂತಿಯನ್ನು ತರಿಸಲಿಕ್ಕೆ ಒಳ್ಳೆಯದಾಗಿರುತ್ತೆ. ಅದ್ರ ಜೊತೆಗೆ 1 ಚಮಚದಷ್ಟು ಫ್ರೆಶ್ ಆಗಿರುವಂತಹ ಅಲೋವೆರಾ ಜೆಲ್ಲನ್ನು ಕೂಡ ಹಾಕ್ಕೊಳ್ಳೋಣ. ನೀವು ಮಾರ್ಕೆಟಿಂದ ತಂದಿರುವಂತಹ ಜೆಲ್ಲನ್ನು ಕೂಡ ಬಳಕೆ ಮಾಡ್ಕೊಳ್ಬೋದು. ಹಾಗೆ 1 ಚಮಚದಷ್ಟು ಮೊಸರು ಅಥವಾ 2 ಚಮಚದಷ್ಟು ಮೊಸರನ್ನು ಹಾಕಿಬಿಟ್ಟು ಒಂದು ಪೇಸ್ಟ್ ತಯಾರಿಸ್ಕೊಳ್ಳಿ. ಬೇಕಿದ್ದರೆ ನೀವು ಎಕ್ಸ್ಟ್ರಾ ಮೊಸರನ್ನು ಕೂಡ ಹಾಕ್ಬೋದು ಅಥವಾ ರೋಸ್ ವಾಟರನ್ನು ಕೂಡ ನೀವು ಸೇರಿಸ್ಕೊಂಡು ಪೇಸ್ಟ್ ತಯಾರಿಸ್ಕೊಂಡು ಚೆನ್ನಾಗಿ ತೊಳೆದಿರುವಂತಹ ಮುಖದ ಮೇಲೆ ಈ ಪೇಸ್ಟನ್ನು ನೀವು ಚೆನ್ನಾಗಿ ಅಪ್ಲೈ ಮಾಡಬೇಕಾಗತ್ತೆ. ಗಟ್ಟಿಯಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಇದನ್ನು 15ರಿಂದ 20 ನಿಮಿಷ ಆದ ನಂತರ ಮುಖವನ್ನು ನೀವು ವಾಶ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿ ಇನ್ಸ್ಟೆಂಟಾಗಿ ಚೇಂಜಸ್ ಆಗಿರುತ್ತೆ, ಹೊಳಪು ಬಂದಿರುತ್ತೆ, ಡಲ್ ಆಗಿರುವಂಥ ಮುಖದಲ್ಲಿಯೂ ಕೂಡ ಒಳ್ಳೆಯ ಗ್ಲೋ ಬಂದಿರುತ್ತೆ. ಹಾಗೆ ಈ ಫೇಸ್ ಪ್ಯಾಕನ್ನು ನೀವು ವಾರದಲ್ಲಿ 1ರಿಂದ 2 ಸರಿ ಹಚ್ಕೊಳ್ಳೋದ್ರಿಂದಲೂ ನಿಮ್ಮ ಸ್ಕಿನ್ಗೆ ಒಳ್ಳೆಯ ಗ್ಲೋ ಬರುತ್ತೆ, ಹಾಗೆ ಸ್ಕಿನ್ ಕಲರು ಚೇಂಜ್ ಆಗ್ತಾ ಬರುತ್ತೆ. ಹಾಗೆ ಫಂಕ್ಷನ್ ಅಂತ ಬಂದಾಗ ಕೇವಲ ಮೇಕಪ್ ಅಷ್ಟೇ ಅಲ್ಲದೆ, ಫೇಸ್ ಪ್ಯಾಕ್ ಅಷ್ಟೇ ಅಲ್ಲದೆ ಲಿಪ್ಸ್ಟಿಕ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಮಾಮಾಅರ್ತ್ ಕಡೆಯಿಂದ ಕ್ರೀಮಿ ಮ್ಯಾಟ್ ಲಾಂಗ್ ಸ್ಟೇ ಲಿಪ್ಸ್ಟಿಕ್ಗಳು ಲಾಂಚ್ ಆಗಿವೆ. ಸೊ ಇದರಲ್ಲಿ ನಿಮಗೆ 9 ಶೇಡ್ಸ್ಗಳು ಸಿಗುತ್ತೆ, ಬೇರೆ ಬೇರೆ ಕಲರ್ ಇದೆ, ತುಂಬ ಚೆನ್ನಾಗಿವೆ ಕಲರ್ಸ್ಗಳೆಲ್ಲ. ಹಾಗೆ 8 ಅವರ್ಸ್ ಲಾಂಗ್ ಸ್ಟೇ ಕೊಡುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಮುರ್ಮುರ ಬಟರು ಹಾಗೂ ವಿಟಮಿನ್ ಇ ಇದೆ. ಮತ್ತು ಈ ಲಿಪ್ಸ್ಟಿಕ್ಗಳು ತುಂಬ ಸ್ಮೂತ್ ಆಗಿಬಿಟ್ಟು ಕ್ರೀಮಿ ಆಗಿವೆ. ಈ ಲಿಪ್ಸ್ಟಿಕ್ಗಳಲ್ಲಿ ಯಾವುದೇ ಕೆಮಿಕಲ್ ಇಲ್ಲ ಮತ್ತು ಮೇಡ್ ಸೇಫ್ ಅಂತ ಹೇಳ್ಬೋದು. ಡೈಲಿ ಕೂಡ ಇದನ್ನು ಯೂಸ್ ಮಾಡ್ಬೋದು ನೀವು, ಯಾವುದೇ ಚಿಂತೆ ಇಲ್ಲ. ಮತ್ತು ಈ ಲಿಪ್ಸ್ಟಿಕ್ಗಳು ತುಂಬ ಚೆನ್ನಾಗಿದ್ದು ಚೆನ್ನಾಗಿ ಗ್ಲೈಂಡ್ ಆಗುತ್ತೆ, ಸಿಂಗಲ್ ಸ್ವೈಪ್ನಲ್ಲೇ ಚೆನ್ನಾಗಿ ಕಲರ್ ಕೊಡುತ್ತೆ. ಹಾಗೆ ಲಿಪ್ಸ್ಗಳನ್ನು ಡ್ರೈ ಮಾಡೋದಿಲ್ಲ, ಫ್ಲೇಕಿ ಫ್ರೀ ಆಗಿರುವಂಥ ಪ್ರಾಡಕ್ಟ್ ಅಂತ ಹೇಳ್ಬೋದು.
ಇದರಲ್ಲಿ ನನಗೆ ಏನು ಇಷ್ಟ ಆಯ್ತು ಅಂತಂದರೆ, ಲಿಪ್ಸ್ಟಿಕ್ ಯಾವ ಕಲರಲ್ಲಿದೆ ಅಂತ ಔಟರ್ ಕವರಲ್ಲೇ ನಮಗೆ ಗೊತ್ತಾಗ್ಬಿಡತ್ತೆ ಯಾವ ಕಲರ್ ಇದೆ ಅಂತ. ಸೊ ಹಾಗಾಗಿ ನಾವು ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಬೋದು. ಸೊ ಟೋಟಲಾಗಿ ನನ್ನ ಹತ್ರ ಇಲ್ಲಿ 9 ಶೇಡ್ಸ್ ಇದೆ. ಸೊ ಇವಾಗ ಇದನ್ನೆಲ್ಲ ನಾನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು 01 ರೂಬಿ ಕ್ರಶ್. ನೋಡಿ, ಒಳ್ಳೆ ರೆಡ್ ಕಲರಲ್ಲಿ ಲಿಪ್ಸ್ಟಿಕ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ 05 ತುಲಿಪ್ ಮಜೆಂಟಾ, ಸ್ವಲ್ಪ ಪಿಂಕ್ ಕಲರಲ್ಲಿದೆ, ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ 09 ಕ್ರ್ಯಾನ್ಬೆರಿ ಕ್ರಶ್. ನೋಡಿ, ಎಷ್ಟು ಒಳ್ಳೆ ಚಾಕ್ಲೇಟಿ ಕಲರು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಡ್ರೆಸ್ಗೂ ಕೂಡ ಹಾಗೂ ಲಿಪ್ಸ್ಗೂ ಎಷ್ಟು ಚೆನ್ನಾಗಿ ಹೊಂದ್ಕೊಳ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು 02 ರೋಸ್ ನ್ಯೂಡು, ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡೈಲಿ ವೇರ್ಗೆ ಇದು ಸಖತ್ತಾಗಿದೆ ಅಂತ ಹೇಳ್ಬೋದು. ಕಾಲೇಜ್ಗೆ ಹೋಗುವಾಗ ಅಥವಾ ಮಾರ್ಕೆಟ್ಗೆ ಹೋಗುವಾಗ, ಮನೇಲೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದು 03 ಪಿಂಕ್ ರೋಸ್, ಇದು ಕೂಡ ಡೈಲಿ ವೇರ್ಗೆ ಮನೇಲಿರುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ 08 ಹಿಬಿಸ್ಕಸ್ ನ್ಯೂಡು, ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು 06 ಏಪ್ರಿಕಾಟ್ ಟ್ಯೂಬ್, ಇದು ಕೂಡ ಚೆನ್ನಾಗಿದೆ. ನೆಕ್ಸ್ಟ್ 04 ಮಾವೆ ಬ್ಲೂಮ್, ಇದು ಕೂಡ ಚೆನ್ನಾಗಿದೆ. ಎಲ್ಲ ಕಲರ್ಸು ಎಲ್ಲರಿಗೂ ಕೂಡ ಒಪ್ಪುತ್ತೆ. ಸೊ ನನಗೆ Ruby Crush, Tulip Magenta, Pink Rose ಹಾಗೆ ರೋಸ್ ನ್ಯೂಡು ತುಂಬಾ ಇಷ್ಟ ಆಯಿತು. ಕೊನೆಯಲ್ಲಿ 07 Pillow Nude. Lipstick light colour ಬೇಕು ಅಂತಂದರೆ ಪಿಂಕ್ ರೋಸ್, ಹಿಬಿಸ್ಕಸ್ ನ್ಯೂಡು ತುಂಬ ಚೆನ್ನಾಗಿದೆ. ಹಾಗೆ ಏಪ್ರಿಕಾಟ್ ಟ್ಯೂಬ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಈ ಪ್ರಾಡಕ್ಟ್ ಬೇಕಾದರೆ ತರಿಸ್ಕೊಂಡು ಬಳಸ್ಕೊಳ್ಬಹುದು. ಪರ್ಚೇಸ್ ಮಾಡುವಂತಹ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣುವಂತಹ ಕೂಪನ್ ಕೋಡನ್ನು ಯೂಸ್ ಮಾಡಿದರೆ ನಿಮಗೆ 20% ಆಫ್ ಸಿಗುತ್ತೆ. ಇದು ಮಾಮಾ ಅರ್ತ್ ವೆಬ್ಸೈಟು ಹಾಗೂ ಆ್ಯಪ್ಸ್ಗಳಲ್ಲಿ ಕೂಡ ಅಪ್ಲಿಕಬಲ್ ಆಗಿರುತ್ತೆ. ಮತ್ತು ಮಾಮಾ ಅರ್ಥವರ ಎಲ್ಲ ಪ್ರಾಡಕ್ಟ್ಸ್ಗಳು ನಿಮಗೆ Mamaearth website, Mamaearth app, Amazon, Nykaa, Flipkart ಹಾಗೆ ಪರ್ಪಲಲ್ಲಿ ಕೂಡ ಸಿಗುತ್ತೆ. ಹಾಗೆ ನಿಮ್ಮ ಮನೆ ಹತ್ತಿರದಲ್ಲಿರುವಂಥ ಅಂಗಡಿಗಳಲ್ಲಿ ಕೂಡ ಇವಾಗ ಲಭ್ಯವಿದೆ. ಹಾಗೆ ಈ ಮಾಮಾ ಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ನ್ಯಾಚುರಲ್ ಆಗಿದ್ದು ಹಾರ್ಮ್ಫುಲ್ ಕೆಮಿಕಲ್ ಫ್ರೀ ಆಗಿರುತ್ತೆ. ಹಾಗಾಗಿ ನೀವು ಇದನ್ನು ಖಂಡಿತವಾಗ್ಲೂ ಬಳಕೆ ಮಾಡ್ಕೊಳ್ಬೋದು. ಹಾಗೆ ನಿಮ್ಮ ಫೀಡ್ಬ್ಯಾಕ್ಗಳನ್ನು, ಅನಿಸಿಕೆಗಳನ್ನು ಶೇರ್ ಮಾಡಲು ಮರಿಬೇಡಿ. ಹಾಗೆ ನಿಮ್ಮ ಸಲಹೆ ಮೇರೆಗೆ ಆನಿಯನ್ ಶಾಂಪೂವನ್ನು ಕೂಡ ಇಂಪ್ರೂವ್ ಮಾಡಿದ್ದಾರೆ, ಸುಧಾರಿಸಿದ್ದಾರೆ. ಅವರು ಯಾವಾಗಲೂ ಉತ್ತಮ ಗುಣಮಟ್ಟಕ್ಕಾಗಿ ರಿಸರ್ಚ್ ಹಾಗೂ ಇನೋವೇಷನ್ಗಳನ್ನು ಕೂಡ ಮಾಡ್ತಾ ಇರ್ತಾರೆ. ನಿಮಗೂ ಕೂಡ ಈ ಲಿಪ್ಸ್ಟಿಕ್ಗಳು ಇಷ್ಟ ಆದರೆ ತರಿಸ್ಕೊಳ್ಬೋದು, ಯೂಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಹಾಗೂ ಫೇಸ್ ಪ್ಯಾಕು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. Thank you.